ಇದ್ಮಕ್ಳು ಬಂದರೆ ನಗ್ತಾ ಇಲ್ಲ ಅಂತ ಅವ್ರ ಉದ್ದೇಶ ರಸಿಕತೆ ಇಲ್ಲಿರೋ ಜೀವನ ಒಂದು ಜೀವನ ಕಲೆ ಇರದ ಇಲ್ಲ ಕಲೆಗೆ ಬೆಲೆ ಕೊಡದ ತಲೆ ಇರುವ ತನಕ ಕೆಲೆ ಕಾಣುವುದಲ್ಲದೆ ಕಲೆ ಕಲೆಯಲ್ಲಿ ಕಾಣುವುದು ಕಲಾವಿದ ಅಂದ್ರೆ ಅವ್ರಿಗೊಂದು ಚುಕ್ಕಿ ಇರ್ಬೇಕಂತೆ ಏನ್ ಚುಕ್ಕಿ ಹೇಳಿ ಕಪ್ಪು ಚುಕ್ಕಿ ಅಂದರೆ ನೆಗೆಟಿವ್ ಹೆಸರು ಇದ್ರೇ ಅವ್ರ ಮೇಲೆ ಗಾಸಿ ಬಿದ್ದರೇ ಒಂದು ಕಲಾವಿದ ಏನು ಹೇಳ್ತೀರಾ ಮಾಧ್ಯಮದವರೆಲ್ಲ ಹ್ಞೂ ಇಲ್ವಾ ಆವಾಗ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ಈಗಿನ ನಮ್ಮ ಎಲ್ಲ ಚಿತ್ರರಂಗ ನಮ್ಮ ಇಡೀ ದೇಶದಲ್ಲಿ ಅಂತ ಹೇಳ್ಬೋದು ಅದು ಕನ್ನಡ ಆಗ್ಬೋದು ತೆಲುಗು ಆಗ್ಬೋದು ಹಿಂದಿ ಆಗ್ಬೋದು ತಮಿಳು ಆಗ್ಬೋದು ಎಲ್ಲ ಚಿತ್ರಂಗ ಬಹಳ ಸೊರ್ಗೋಗಿದೆ ನಮಗಂತೂ ಭಾಳ ಬೇಜಾರುಗಳಿದೆ ಏನಪ್ಪ ಸಿನಿಮಾಗಳು ಏಳು ಏಳು ಸಿನಿಮಾ ರಿಲೀಸ್ ಇದೆ ಆರ ಸಿನಿಮಾ ಏನೂ ನಮಗೆ ಜನ ಯಾಕೆ ಬರ್ತಾ ಇಲ್ಲ ಥಿಯೇಟ್ರಿಗೆ ನಮ್ಮ ಕನ್ನಡದವ್ರನ್ನ ಕನ್ನಡ ಸಿನಿಮಾನ ಜನ ಮರೆತುಬಿಟ್ರ ಅಥವಾ ಆಸಕ್ತಿ ಹೊರಟೋಗಿದೆಯಾ ಅಥವಾ ಬೇರೆ ಲ್ಯಾಂಗ್ವೇಜ್ನವ್ರು ನಮ್ಮನ್ನು ಡಾಮಿನೇಟ್ ಮಾಡ್ತಾವ್ರ ಇದೆಲ್ಲ ಭಾಳ ಕೊರ್ಗಿ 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 ಹೆಂಗೆ ನಾವು ನೋಡ್ತಾ ಇದ್ದೀವಿ ಸಿನಿಮಾ ಹಂಗೇ ಕುಕ್ಕೋಗ್ಬಿಟ್ಟಿದ್ವಿ ಈ ಮರುಭೂಮಿ ಥರ ಆಗೋಗಿತ್ತು ಆ ಸಂದರ್ಭದಲ್ಲಿ ನೋಡಿ ನಮ್ಮ ಸಿನಿಮಾ ಕೃಷ್ಣಂಪಣಿ ಸಖಿ ಇಟ್ಕೊಂಡಿದ್ದು ಸರ್ ನಿಜವಾಗ್ಲೂ ಮತ್ತೆ ನಮ್ಮ ಕನ್ನಡ ಇಂಡಸ್ಟ್ರಿ ಸಮುದ್ರ ಆಗೋಗ್ತಾರೆ ಸರ್ ಸಮುದ್ರ ಹಾಕಬೇಕು ಸಮುದ್ರ ಮೀನುಗಳು ಮೀನುಗಳಿರಕ್ಕೆ ಸಾಧ್ಯ ಮರುಭೂಮಿ ಮೀನಲ್ಲಿ ಇರೋಕ್ಕೆ ಸಾಧ್ಯ ಅವೆಲ್ಲ ಕಲಾವಿದರು ಒಂಥರ ಕಲರ್ಫುಲ್ಲು ಫಿಶ್ ಇದ್ದಂಗೆ ನಮಗೆ ಈ ಥರ ಸಕ್ಸಸ್ ಇದ್ರೆ ನಮ್ಮ ಕಲಾವಿದರು ಕಲಾಭಿಮಾನಿಗಳು ನಮ್ಮ ಕನ್ನಡ ಅಭಿಮಾನಿಗಳು ಇತರ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ ಆ ಸಕ್ಸಸ್ ಕಂಡ್ರೆ ಮಾತ್ರ ನಾವೆಲ್ಲ ಜೀವಂತವಾಗಿ ನೀರಲ್ಲೋ ತಬ್ಬಲ್ಲೋ ಎಲ್ಲ ಇರ್ತೀವಿ ಇಲ್ಲಾಂದ್ರೆ ನಾವು ಎಲ್ಲ ಜೀವಂತವಾಗಿರಕ್ಕೆ ಸಾಧ್ಯನೇ ಇಲ್ಲ ಮುಖ್ಯವಾಗಿ ಎಲ್ಲ ನಮ್ಮ ಕನ್ನಡ ಅಭಿಮಾನಿಗಳಿಗೆ ಕನ್ನಡ ಪ್ರೇಮಿ ಪ್ರೇಮಿಗಳಿಗೆ ಈ ಸಕ್ಸಸ್ನ ಕೊಟ್ಟಿದ್ದಕ್ಕೆ ಅವ್ರಿಗೆ ನಾನು ನಿಜವಾಗ್ಲೂ ಆಭಾರಿಯಾಗಿದ್ದೀವಿ ಆಗಿದ್ದೀವಿ ಅವರಿಗೆ ತುಂಬ ದೊಡ್ಡ ದೊಡ್ಡ ನಿಮ್ಗೆಲ್ಲರಿಗೂ ಎಲ್ಲ ಥಿಯೇಟ್ರ್ ಬಂದು ನೋಡಿರೋ ಎಲ್ಲ ಜನರಿಗೆ ನಮಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಮೊದಲು ಅವರಿಗೆ ಎರಡನೇದು ಈ ಥಿಯೇಟ್ರಲ್ಲಿ ಮಾಡಿರೋದು ತುಂಬ ಇಂಪಾರ್ಟೆಂಟು ಕನ್ನಡಕ್ಕೆ ಅಂತ ಇರೋದು ಕೆಲವೇ ಥಿಯೇಟ್ರ್ಗಳಲ್ಲಿ ಅದರಲ್ಲಿ ಮುಖ್ಯವಾಗಿ ಏನು ಪ್ರಸನ್ನ ಥಿಯೇಟ್ರ್ ಇಲ್ಲಿ ಕನ್ನಡ ಜನ ಬಂದೇ ಬರ್ತಾರೆ ಸಕ್ಸಸ್ ಆಗೇ ಅಂತ ಸಾಕು ಇದಾಗ್ಬೋದು ಆ ಕಡೆ ನವರಂಗ್ ಥಿಯೇಟ್ರ್ ಆಗ್ಬೋದು ಅನ್ಯಾಯವಾಗಿ ನಮ್ಮ ಬ್ರಹ್ಮ ಥಿಯೇಟ್ರನ್ನ ತೆಗೆದುಬಿಟ್ರು ಇರಲಿ ಪರವಾಗಿಲ್ಲ ಇದೆಲ್ಲ ನಾವು ಮೇನ್ ಥಿಯೇಟ್ರನ್ನ ನಂಬ್ಕೊತಾನೆ ಇರಲಿಲ್ಲ ನಮಗೆ ಕನ್ನಡ ಸಿನಿಮಾ ಅಂತಕ್ಷಣ ಪ್ರಸನ್ನಲ್ಲಿ ಬರ್ತಾ ಇದೆಯಾ ನವರಂಗಲ್ಲಿ ಬರ್ತಾ ಇದೆಯಾ ನರ್ತಕಿ ತ್ರಿವೇಣಿಲಿ ಬರ್ತಾ ಇದೆಯಾ ಇದು ನಮ್ಮ ಯೋಚನೆಗಳಾಗಿರುತ್ತೆ ಇಲ್ಲಿ ಹಿಟ್ಟಾಗಿ ಇಪ್ಪತ್ತೈದನೇ ದಿವಸ ಇಲ್ಲಿ ಆಚರಣೆ ಮಾಡ್ತಿರೋದು ಭಾಳ ಸಂತೋಷ ನಮ್ಮ ಎಲ್ಲ ಟೆಕ್ನಿಷಿಯನ್ಸ್ಗೆ ಎಲ್ಲ ಟೆಕ್ನಿಷಿಯನ್ಸ್ ಅಂತ ಹೇಳ್ಬಿಟ್ಟೆ ನಿರ್ಮಾಪಕರಿಗೆ ನಮ್ಮ ಲವಬಲ್ ನಿರ್ದೇಶಕರಿಗೆ ಅವರು ಎಷ್ಟು ಸಾಫ್ಟ್ ಇದ್ದಾರೋ ಅಷ್ಟೇ ಸಾಫ್ಟಾಗಿ ಅಷ್ಟೇ ಒಂದು ಅವರು ಜೋರಾಗಿ ಮಾತ್ರ ನಾನು ಇಲ್ಲ ಸರ್ ಶ್ರೀನಿವಾಸ್ ಸರ್ ಅಷ್ಟು ಪ್ರೀತಿಯನ್ನು ನಮ್ಮ ಹತ್ರ ಕೆಲಸ ತೊಗೊಂಡಿದ್ದಾರೆ ಆ ಪ್ರೀತಿ ಈಗ ಇಲ್ಲಿ ಕಾಣ್ತಾ ಇದೆ ಈ ಸಕ್ಸಸ್ಸಲ್ಲಿ ಕಾಣ್ತಾ ಇದೆ ಸರ್ ನಿಮ್ಮ ನಿರ್ಮಾಪಕರಾಗಲಿ ನಾಗೇಂದ್ರ ಪ್ರಸಾದ್ ಎಲ್ಲ ಟೆಕ್ನಿಷಿಯನ್ಸ್ ಅಂತ ಹೇಳಿದ್ದು ದಯವಿಟ್ಟು ಅಲ್ಲಿ ನಮ್ಮ ಕಲಾವಿದರು ಸೇರ್ಕೊಳ್ತಾರೆ ಸಿಂಗರ್ಸ್ ಸೇರ್ಕೊಳ್ತಾರೆ ಎಲ್ಲ ಅದ್ಭುತವಾಗಿ ಆಡಿದ್ದೀರ ಇಲ್ಲಿಂದ ನಾನು ಅರ್ಜುನ್ ಜನಿಯಾಗೆ ನಿಜವಾಗ್ಲೂ ಥ್ಯಾಂಕ್ಸ್ ಹೇಳಿ ಇಷ್ಟಪಡ್ತೀನಿ ಯಾಕಂದರೆ ಆಲ್ ಆರ್ ಹಿಟ್ ಬೇಕಿದು ನಮಗೆ ಆ ಚಾಲೆಂಜ್ ಬೇಕೇ ಬೇಕು ನಮ್ಮ ನಮ್ಮ ಮ್ಯೂಸಿಕ್ ಡ್ಯಾಕ್ಟ್ರಸ್ ಈ ಥರ ಹಿಟ್ ಕೊಟ್ರೇ ನಮಗೋ ಒಂಥರ ಗುರುಪು ಎಲ್ಲವೂ ತುಂಬ ಚೆನ್ನಾಗಿ ಬಂದಿದೆ ಜೊತೆಗೆ ನಂಗೆ ತುಂಬ ಇಷ್ಟ ಆಗಿದ್ದು ಸರ್ ಒಂದು ಸಿನಿಮಾ ಒಂದು ವಾರಕ್ಕೆ ರಿಲೀಸ್ ಆಗಿಬಿಟ್ರೆ ನೆಕ್ಸ್ಟ್ ವೀಕ್ ಯಾವುದೇ ಸಿನಿಮಾ ಬಂದು ಜನ ಕಮ್ಮಿ ಬರ ಬರಲ್ಲ ಆ ಸಿನಿಮಾ ಸಷ್ಟೇನಾಗಿ ಅದು ಅದು ಕಮ್ಮಿ ಆಗೋದು ನನಗೆ ಬರೋಲ್ಲ ಭೀಮಾ ಸಿನಿಮಾ ಬಂದಾಗ ಆದರೆ ನೆಕ್ಸ್ಟ್ ವೀಕೇ ಕೃಷ್ಣ ಪ್ರಣಯ ಸಖಿ ಬಂದು ಅದು ಕೂಡ ಆಗುತ್ತೆ ಅಂದರೆ ನನಗೆ ಮಧ್ಯದಲ್ಲಿ ಏನು ಅನಿಸುತ್ತೆ ಅವರಿಬ್ಬರು ಪ್ರೀತಿ ಸರ್ ನೀವು ಇಬ್ಬರು ಸೇರಿ ಸಿನಿಮಾ ಪ್ರಮೋಟ್ ಮಾಡಿದ್ದೀರಾ ಸರ್ ಇದು ಅದ್ಭುತ ಇತ್ತು ನೀವು ಮತ್ತು ವಿಜಿ ಗಣೇಶ್ ಅವರು ಮತ್ತು ವಿಜಿ ಇಬ್ಬರು ಸೇರಿ ಸಿನಿಮಾಗಳನ್ನ ಪ್ರಮೋಟ್ ಮಾಡೋದಿರ್ತಾರೆ ಈ ಪ್ರೀತಿ ಬೇಕು ಸರ್ ನಮ್ಮ ಇಂಡಸ್ಟ್ರಿ ಈ ಪ್ರೀತಿ ಬೇಕು ಆ ಸ್ನೇಹ ಬೇಕು ನಮ್ಮನ್ನೆಲ್ಲ ಗಣೇಶ್ ಅವರು ನಿಮ್ಮ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ನಿಮಗೆ ನಿಜವಾಗ್ಲೂ ನಾವು ಆಭಾರಿಯಾಗಿದ್ದೀವಿ ಗಣೇಶ್ ಸರ್ ಈ ಥರನೇ ಎಲ್ಲ ನಮ್ಮ ಸ್ನೇಹಿತರು ಎಲ್ಲ ಹೀರೋಗಳು ಒಟ್ಟಿಗೆ ಸೇರಿ ನಮ್ಮ ಇಂಡಸ್ಟ್ರಿನ ನನ್ನ ಮಗದು ಹಂಗೆ ಕುನ್ನವರ್ದಾಗ ಹೊಡಿಬೇಕು ಸರ್ ಹೊಡಿಬೇಕು ಸಕ್ಸಸ್ಗಳನ್ನ ಕಾಣಬೇಕು ಎಲ್ಲ ಮಾಧ್ಯಮದವರಿಗೆ ನೀವು ಇಲ್ಲದೆ ಇದು ಇದಿಟ್ಟಾಗ್ತಿರಲಿಲ್ಲ ಮಾಧ್ಯಮದವರಿಗೆ ಎಲ್ಲ ಸ್ನೇಹಿತರಿಗೆ ನಮಸ್ಕಾರ ಹೇಳ್ತಾರೆ